Hi friends, welcome back to my channel. ಇವತ್ತು ಫ್ರೈಡೆ, ಇವತ್ತು ಕೂಡ ಲೇಟ್ ಆಯ್ತು. ಯಾಕಂದ್ರೆ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ಬರೋ ಅಷ್ಟರಲ್ಲಿ ಲೇಟ್ ಆಯ್ತು. ಅಷ್ಟರಲ್ಲಿ ನಮ್ಮ ವರ್ಕರು ಆಶಾ ಅವರು ಆಲ್ರೆಡಿ ಬಂದು ವೇಟ್ ಮಾಡ್ತಿದ್ರು. ಆಮೇಲೆ ಆಕ್ಚುಲಿ ಇವತ್ತು ನಾನು ಒಂದು work ಬ್ಲೌಸ್ನ ಯಾವ ತರ ಕಟ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈ ವರ್ಕು ತುಂಬಾ ದಿನ ಆಗಿತ್ತು ಅವ್ರು ಕೊಟ್ಟು. ನಾನು work ಮಾಡಿ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು, ಮಾಡ್ಕೊಟ್ಟಿರ್ಲಿಲ್ಲ. ಮೊನ್ನೆ ಬಂದು ಕೇಳ್ಕೊಂಡೋದ್ರು, ಇಲ್ಲ ಇವಾಗ ಸ್ವಲ್ಪ ಫ್ರೀ ಇದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಇವಾಗ work ಎಲ್ಲ ಕಂಪ್ಲೀಟ್ ಆಗಿದೆ. ಸ್ವಲ್ಪ ಥ್ರೆಡ್ ಎಲ್ಲ ಟ್ರಿಮ್ಮಿಂಗ್ ಮಾಡ್ಬೇಕಿತ್ತು. ಬಟ್ಟೆ ಮೇಲೆ ಟ್ರಿಮ್ಮಿಂಗ್ ಆಪ್ಷನ್ ಆಫ್ ಮಾಡಿದೆ. ಸೊ ಟ್ರಿಮ್ಮಿಂಗ್ ಮಾಡ್ಬೇಕಿತ್ತು, ಎಲ್ಲ ನೀಟಾಗಿ ಟ್ರಿಮ್ಮಿಂಗ್ ಮಾಡಿ ಅದನ್ನ ತೆಗಿತಾ ಇದ್ದೀನಿ. ಫ್ರಂಟ್ ಟು ಬ್ಯಾಕ್ ಸ್ಲೀವ್ ಎಲ್ಲ ಕಂಪ್ಲೀಟ್ ಆಗಿದೆ, ತೆಗಿತಾ ಇದ್ದೀನಿ. ಇನ್ನ ಅದನ್ನ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಇವತ್ತು ಆಕ್ಚುಲಿ ನಮ್ಮ ವರ್ಕರ್ ಆಶಾ ಅವರು ಒಬ್ಬರೇ ಬಂದಿರೋದು. ಇವತ್ತು ಫ್ರೈಡೇ ಅಂತ ಹೇಳಿ ಅವರು ಕೂಡ ಸ್ಯಾರಿ ವೇರ್ ಮಾಡಿದ್ದಾರೆ. ಆಕ್ಚುಲಿ ನಾನು ನಿನ್ನೆ ಸ್ಯಾರಿ ವೇರ್ ಮಾಡಿದ್ರಿಂದ ಇವತ್ತು ನಾನು ಸ್ಯಾರಿ ಉಟ್ಕೊಂಡ್ ಬರ್ಲಿಲ್ಲ. ಅವ್ರಿಗೆ ಆಕ್ಚುಲಿ ಅವ್ರು ಹಾಕಿರೋ ಬ್ಲೌಸು ನಾವೇ work ಮಾಡಿ ಕೊಟ್ಟಿದ್ದು, ಸ್ಟಿಚ್ ಮಾಡಿ ಕೊಟ್ಟಿದ್ದು. ಅಂದ್ರೆ ಕಟಿಂಗ್ ಮಾಡ್ಕೊಟ್ವಿ, ಅವ್ರು ಸ್ಟಿಚ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿ ಬಂದಿದೆ ಅದು ಕೂಡ. ಅದು ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿದ್ದು. ನಮ್ಮ ಮಿಷಿನ್ ವರ್ಕರ್ ಇದಾರಲ್ವಾ ಹಿಂದಿಯವರು, ಅವರು ಮಾಡಿದ್ದದು ವರ್ಕು. ಆಕ್ಚುಲಿ ಇವಾಗ ತುಂಬಾ ಜನ ಟೈಲರ್ಸು ಬಟ್ಟೆಗಳನ್ನ work ಮಾಡ್ಕೊಡಿ ಅಂತ ಕೇಳ್ತಿದ್ದಾರೆ. ಬಟ್ ಯಾರ್ದು ತಗೊಳಕ್ ಆಗ್ತಿಲ್ಲ, ಯಾಕಂದ್ರೆ ಅವ್ರಿಲ್ಲ work ಮಾಡೋರು. ಕಂಪ್ಯೂಟರ್ ಮಿಷಿನ್ ಅಲ್ಲಿ ಒಂದ್ರಲ್ಲೇನೆ ಆಗಲ್ಲ. ನಂದ ಬಟ್ಟೆಗಳನ್ನೇ ನಾನು work ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಇದನ್ನ work ಎಲ್ಲ ಕಂಪ್ಲೀಟ್ ಆಗಿದೆಯಲ್ಲ, ಇದನ್ನ ಇವಾಗ ನಾನು ಕಟ್ ಮಾಡ್ಬೇಕು. ಕಟ್ ಮಾಡಿ ಅವ್ರಿಗೆ ಕೊಟ್ರೆ ಅವರು ಸ್ಟಿಚ್ ಮಾಡ್ತಾರೆ. ಆಕ್ಚುಲಿ ಇವ್ರದ್ದು ಇವಾಗ ಕಟ್ ಮಾಡೋ ಮೆಜರ್ಮೆಂಟ್ಗೆ ಎರಡು ಬ್ಲೌಸ್ ಇದೆ. ಎರಡು ಬ್ಲೌಸ್ ಕೂಡ ಇವ್ರದ್ದು ಮುಗಿಸ್ಬೇಕು. ಇವಾಗ ಯಾರ್ಯಾರ್ದೆಲ್ಲ ತುಂಬಾ ಜನದ್ದು ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದೀನಿ. ಅದು ಒಂದು ಎರಡು ಅಲ್ಲ, ಐದಾರು ಬ್ಲೌಸು ಒಬ್ಬೊಬ್ರದ್ದನ್ನೇ ಎಲ್ಲ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದೀನಿ. ಅದನ್ನೆಲ್ಲದನ್ನು ಒಬ್ಬೊಬ್ರದ್ದು ಒಂದೊಂದ್ ದಿನ ಎಲ್ಲ ಎತ್ಕೊಂಡು ಮುಗಿಸ್ಬೇಕು ಅಂತ ಈ ಸರಿ ಎಲ್ಲ ಮುಗಿಸ್ತಾ ಇದೀವಿ ನೋಡಿ. ಆಕ್ಚುಲಿ ಇವಾಗ ಹಾಕ್ತಾ ಇರೋದು ಟೈಲರ್ದು. ಇನ್ನೊಂದು work ಹಾಕ್ಬೇಕಿತ್ತು, ಬಟ್ ಅದು ಸಾಕಾಗ್ತಿಲ್ಲ ಫ್ರೇಮಿಗೆ. ಅದಕ್ಕೆ ಇವಾಗ ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಾಡೋರು ಇದೇ ತರ ಮಾಡೋದು. ಆಕ್ಚುಲಿ ಈ ತರ ಸಾಕಾಗಿಲ್ಲ ಫ್ರೇಮಿಗೆ ಅಂದ್ರೆ ನೀವು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವಾ, ಲೈನಿಂಗ್ ಕ್ಲಾತ್ ಆಗಿರ್ಬೋದು, ಬೇರೆ ಎಕ್ಸ್ಟ್ರಾ ವೇಸ್ಟ್ ಕ್ಲಾತ್ ಇರುತ್ತಲ್ವಾ, ಅದನ್ನ ಜಾಯಿಂಟ್ ಮಾಡ್ಕೋಬೇಕು. ಅದನ್ನ ಈ ತರ ಜಾಯಿಂಟ್ ಮಾಡ್ಕೊಂಡು ಮಿಷಿನಿಗೆ ಹಾಕ್ಬೇಕಾಗತ್ತೆ. ಈ ತರ ಸೈಡ್ ಅಲ್ಲಿ ಸ್ಟಿಚ್ ಮಾಡ್ಕೋಬೇಕು.
ಈ ತರ ಸ್ಟಿಚ್ ಮಾಡ್ಕೊಂಡು ಆಮೇಲೆ ಅದನ್ನ ಮಿಷಿನ್ಗೆ ಹಾಕ್ಬೇಕಾಗತ್ತೆ. ಈ ತರ ಬಟ್ಟೆನ ನೋಡಿ ಎಷ್ಟು ಬಟ್ಟೆ ಶಾರ್ಟೇಜ್ ಇದೆ ಅಂತ ಹೇಳಿ. ಇವಾಗಂತೂ ಬ್ಲೌಸ್ ಪೀಸ್ಗಳು ತುಂಬಾನೇ ಕಡಿಮೆ ಬರುತ್ತೆ, ನಮ್ಗೆ ಸಾಕಾಗೋದೇ ಇಲ್ಲ. ಫ್ರೇಮಿಗೆ ಸಾಕಾಗಲ್ಲ, ಮತ್ತೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಕ್ ಸಾಕಾಗಲ್ಲ. ಸ್ವಲ್ಪ 40 ಎಬೋ ಚೆಸ್ಟ್ ಮೆಜರ್ಮೆಂಟ್ ಇತ್ತು ಅಂದ್ರೆ ಸಾಕಾಗೋದೇ ಇಲ್ಲ. ಪ್ಯಾಚ್ ಕೊಟ್ಟು ಪ್ಯಾಚ್ ಕೊಟ್ಟು ಸಾಕಾಗ್ಬೇಕು. ಆ ಪ್ಯಾಚ್ ಕೊಟ್ಟು ಸ್ಟಿಚ್ ಮಾಡಿದ್ರು ಕೂಡ ಅದು ತುಂಬಾ ದಿನ ಬಾಳಿಕೆನೂ ಬರಲ್ಲ, ಎಲ್ಲ ಕಿತ್ಕೊಂಡ್ಬಿಡುತ್ತೆ. ಆ ತರ ಪ್ರಾಬ್ಲಮ್ಗಳೆಲ್ಲ ತುಂಬಾ ಆಗತ್ತೆ. ಯಾಕಂದ್ರೆ ಇವಾಗಿಂದು ಮತ್ತೆ ಇನ್ನೊಂದು ತುಂಬಾ ಕಾಸ್ಟ್ಲಿ ಇರೋ ಸಿಲ್ಕ್ ಸ್ಯಾರೀಸ್ ಇರ್ತಾವಲ್ಲ, ಅದ್ರಲ್ಲಂತೂ ತುಂಬಾನೇ ಕಡಿಮೆ ಬಂದಿರುತ್ತೆ ಬ್ಲೌಸ್ ಪೀಸ್ಗಳು. ಇನ್ನ ಬೇಕಾದ್ರೆ ಈ ಕಡಿಮೆ ಇದು ಅಮೌಂಟ್ ಇದು ಸ್ಯಾರಿ ತಗೊಂಡಿರ್ತಾರಲ್ಲ, ಅದ್ರಲ್ಲಿ ತುಂಬಾ ಜಾಸ್ತಿನೇ ಬಂದಿರುತ್ತೆ ಒಂದೊಂದ್ರಲ್ಲಿ. ಒಂದೊಂದಲ್ಲಂತೂ ಬಟ್ಟೆನೇ ಇರಲ್ಲ. ಅದೇ ಮತ್ತೆ ಇನ್ನ ಈ ಸಿಂಪಲ್ ಸ್ಯಾರೀಸ್ ತಗೋತಾರಲ್ವಾ, ಮನೆ ಹತ್ರ ವೇರ್ ಮಾಡಕ್ಕೆ ಅಂತ ಹೇಳಿ, ಅದ್ರಲ್ಲಂತೂ ಸರಿಯಾಗಿ ಬ್ಲೌಸ್ ಪೀಸ್ಗಳೇ ಇರಲ್ಲ. ಫುಲ್ ಕ್ರಾಸ್ ಆಗಿ ಕೊಟ್ಬಿಟ್ಟಿರ್ತಾರೆ ಬ್ಲೌಸ್ ಪೀಸ್ನ, ಅದು ಸಾಕಾಗೋದು ಇಲ್ಲ. ಸ್ಲೀವ್ಸಿಗೆ ಅರ್ಧ ಪ್ಯಾಚೆ ಬಂದಿರುತ್ತೆ. ತುಂಬಾ ಪ್ರಾಬ್ಲಮ್ ಆಗುತ್ತೆ ಸ್ಟಿಚ್ ಮಾಡೋರಿಗಂತೂ. ಬಟ್ ಕಸ್ಟಮರು ಕೆಲವರು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಲ್ಲ, ಎಷ್ಟು ಬ್ಲೌಸ್ ಪೀಸ್ ಬಂದಿರುತ್ತೆ ಏನು ಅಂತ. ಕೆಲವ್ರಿಗೆ ಗೊತ್ತಿರುತ್ತಲ್ವಾ, ಅವ್ರು ಕೇಳ್ಬಿಟ್ಟೆ ಕೊಡ್ತಾರೆ, ನೋಡಿ ಈ ತರ ಕ್ರಾಸ್ ಆಗಿದೆ ಬ್ಲೌಸ್ ಪೀಸ್, ನಿಮ್ಗೆ ಸ್ಟಿಚ್ ಮಾಡಕ್ ಆಗತ್ತಾ ಏನು ಅಂತ ಹೇಳಿ. ಇನ್ನ ಕೆಲವರು ತಂದು ಕೊಟ್ಟು ಬಿಡ್ತಾರ ಅಷ್ಟೇ, ಮತ್ತೆ ನೆಕ್ಸ್ಟ್ ಅದು ಏನು ಎತ್ತ ಏನು ಕೇಳಲ್ಲ, ಏನು ಮಾಡಲ್ಲ. ನಾವು ಅಟ್ಲೀಸ್ಟ್ ಬಟ್ಟೆ ಇಲ್ವಲ್ಲ ಅಂತ ಪ್ಯಾಚ್ ಕೊಟ್ಬಿಟ್ಟು ಮಾಡಿರ್ತೀವಿ. ಏನು ಮಾಡಕ್ಕಾಗಲ್ಲ ಈ ತರ ಬಟ್ಟೆಗಳಿದ್ದಾಗ. ನೋಡಿ ಆಕ್ಚುಲಿ ಈ ತರ ನೀವು ಕಂಪ್ಯೂಟರ್ ಎಂಬ್ರಾಯ್ಡ್ರಿ work ಮಾಡಿರ್ತೀರಾ, ಬೇರೆ ಕಡೆ work ಮಾಡ್ತಿರ್ತೀರಾ, ಅವ್ರಿಗೆ ಕರೆಕ್ಟ್ ಆಗಿ ಮೆಜರ್ಮೆಂಟ್ ತಗೊಂಡ್ ಮಾಡಿರಲ್ಲ ಅಲ್ವಾ. ಸೊ ಅವಾಗ ನೀವು ಅವ್ರ ಕರೆಕ್ಟ್ ಮೆಜರ್ಮೆಂಟ್ಗೆ ಈ ತರ ಲೈನಿಂಗ್ ನ ಕಟ್ ಮಾಡ್ಕೋಬೇಕು. ಲೈನಿಂಗ್ ಕಟ್ ಮಾಡ್ಕೊಂಡು ಆ ಲೈನಿಂಗ್ ಅಡ್ಜಸ್ಟ್ ಮಾಡಿ ಆ ಬ್ಲೌಸ್ ನ ಸ್ಟಿಚ್ ಮಾಡ್ಬೇಕಾಗತ್ತೆ. ನೋಡಿ ಇವಾಗ ನಾನು ಸ್ಲೀವ್ದು ಲೈನಿಂಗ್ ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಇವಾಗ ಮೇನ್ ಫ್ಯಾಬ್ರಿಕ್ ನ ಈ ತರ ಇಟ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಮೇನ್ ಫ್ಯಾಬ್ರಿಕ್ ನ ಈ ತರ 4 ಫೋಲ್ಡ್ ಮಾಡ್ಕೊಂಡು ಕರೆಕ್ಟ್ ಆಗಿ ಆ ಕಡೆ ಸ್ಲೀವ್ ಈ ಕಡೆ ಸ್ಲೀವ್ ಎರಡೂನು ಸೆಂಟ್ರಿಗೆ ಬರೋ ತರ ಇಟ್ಕೊಂಡು ಕರೆಕ್ಟ್ ಆಗಿ ಇಟ್ಕೊಂಡು ಈ ತರ ಕಟ್ ಮಾಡ್ಬೇಕು. ಈ ತರ ಕಟ್ ಮಾಡ್ಕೊಂಡು ಒಂದ್ ಸೈಡ್ಗೆ ಈ ತರ ಪ್ಯಾಚ್ ಬರುತ್ತೆ ಒಂದ್ ಸೈಡ್ಗೆ. ಯಾಕಂದ್ರೆ work ಹಾಕ್ಬೇಕಾದ್ರೆ ಎರಡೂನು ಆ ಕಡೆ ಈ ಕಡೆ ಸೆಂಟರ್ ಮಾಡ್ಕೊಂಡು ಹಾಕಿರ್ತೀವಲ್ವಾ, ಸ್ವಲ್ಪ ಒಂದೊಂದು ಬ್ಲೌಸ್ ಪೀಸ್ ಅಲ್ಲಿ ಬಟ್ಟೆ ಜಾಸ್ತಿ ಇದ್ದಾಗ ಆ ಕಡೆ ಈ ಕಡೆ ಸೈಡ್ ಅಲ್ಲಿ ಜಾಸ್ತಿ ಉಳ್ಕೊಂಡಿರುತ್ತೆ. ಹಾಗಾಗಿ ಕಂಪ್ಯೂಟರ್ work ಮಾಡೋರಿಗೆ ಗೊತ್ತಾಗುತ್ತೆ ಅದು. ಇವಾಗ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು. ಸೊ ಒಂದ್ಸರಿ ಬಟ್ಟೆ ಲೈನಿಂಗ್ ಕ್ಲಾತ್ ಸುಕ್ಕ ಆಗಿದೆ ಅಂದ್ರೆ ಐರನ್ ಮಾಡ್ಕೋಬಿಡಿ ನೀಟಾಗಿ. ನೋಡಿ, ಈ ತರ. ಈ ತರ ಐರನ್ ಮಾಡ್ಕೊಂಡು ಈಗ ಇದರಲ್ಲಿ ಮಾರ್ಕ್ ಮಾಡ್ಕೊಂಡು ಬ್ಯಾಕ್ ಪಾರ್ಟ್ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಪಾರ್ಟ್ ಅಲ್ಲಿ ನಿಮ್ಗೆ ಎಷ್ಟಿದೆ ಅದರಲ್ಲಿ ಲೆಂತ್, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆಡ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ಆಡ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ನೆಕ್ ಬಿಡ್ತು 2.5 ಇಟ್ಕೊಂಡಿದ್ದೀನಿ, ಶೋಲ್ಡರ್ 3 ಇಟ್ಕೊಂಡಿದ್ದೀನಿ, ಇದು 10 ಇಂಚು ಡೀಪ್ ಇಟ್ಕೊಂಡಿದ್ದೀನಿ, ಓಕೆನಾ. ಇದು ಆರ್ಮೋಲು ಡೌನಿಂಗು 6 6 ಇಟ್ಕೊಂಡಿದ್ದೀನಿ. ಮತ್ತೆ ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು 40 ಚೆಸ್ಟ್ ಮೆಜರ್ಮೆಂಟು. 40ನ 4 ಭಾಗ ಮಾಡಿದ್ರೆ 10 ಬರುತ್ತೆ. 10ಗೆ ನೀವು 1.5 ಅಥವಾ 2 ಇಂಚು ಮಾರ್ಜಿನಿಗೆ ತಗೋಬಹುದು, ಓಕೆನಾ. ಈಗ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ನೋಡ್ಕೊಳ್ಳಿ. ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅದನ್ನ ನಾಲ್ಕನೇ ಒಂದು ಭಾಗ ಮಾಡ್ಕೊಳ್ಳಿ. ನಾಲ್ಕನೇ ಒಂದು ಭಾಗ ಮಾಡ್ಕೊಂಡು ಇಟ್ಕೊಳ್ಳಿ. ಇವ್ರದ್ದು 8.5 ಬಂತು. ಅದಕ್ಕೆ 3 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ. ಯಾಕಂದ್ರೆ 1 ಇಂಚು ಬ್ಯಾಕ್ ಡಾರ್ಟಿಗೋಸ್ಕರ, ಇನ್ನು 2 ಇಂಚು ಮಾರ್ಜಿನಿಗೋಸ್ಕರ ಆ್ಯಡ್ ಮಾಡ್ಕೊಂಡು ಕಟ್ ಮಾಡಿದ್ದೀನಿ. ಆರ್ಮೋಲು ಕಂಪಲ್ಸರಿ ಚೆಕ್ ಮಾಡ್ಕೋಬೇಕು, ಅದ್ರಲ್ಲಿ ಎಷ್ಟಿದೆ ನೋಡ್ಕೊಂಡು ಆರ್ಮೋಲ್ ಕಂಪಲ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ 9.25 ಬಂತು. ನಾನು ಏನಕ್ಕೆ ಬರ್ಕೋತೀನಿ ಅಲ್ಲೇ ಲೈನಿಂಗ್ ಕ್ಲಾತ್ ಮೇಲೆ ಬರ್ಕೋತೀನಿ ಅಂದ್ರೆ, ಮತ್ತೆ ಫ್ರಂಟ್ ಕಟ್ ಮಾಡ್ಬೇಕಾದ್ರೆ ಸಮ್ ಟೈಮ್ಸ್ ಮರ್ತೋದ್ರೆ ಮತ್ತೆ ಚೆಕ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಎಕ್ಸ್ಟ್ರಾ ಟೈಮು ಬ್ಲೌಸ್ ಪೀಸ್ ಮೇಲೆ ಚೆಕ್ ಮಾಡ್ಕೊಳಕ್ಕೆ. ಸೊ ಹಂಗಾಗಿ ಅಲ್ಲೇ ಬರ್ಕೊಂಡ್ಬಿಡ್ತೀನಿ. ವೇಸ್ಟು, ಚೆಸ್ಟು, ಆರ್ಮೋಲು ಎಲ್ಲ ಅಲ್ಲೇ ಬರ್ಕೊಂಡ್ರೆ ನಂಗೆ ಬೇಗ ಕಟ್ ಮಾಡಕ್ಕೆ ಅನುಕೂಲ ಆಗುತ್ತೆ. ನೀವು ಈ ತರ ಬೇಗ ಕಟ್ ಮಾಡ್ಬೇಕು ಅಂದ್ರೆ ಈ ಟಿಪ್ಸ್ ನೀವು ಫಾಲೋ ಮಾಡ್ಬೋದು, ಓಕೆನಾ. ಇದು ನಾನು ನೆಕ್ ಕಟ್ ಮಾಡಿಲ್ಲ, ಯಾಕಂದ್ರೆ work ಬ್ಲೌಸ್ ಆಗಿರೋದ್ರಿಂದ ನೆಕ್ ಏನು ಕಟ್ ಮಾಡಿಲ್ಲ. ಈಗ ಫ್ರಂಟ್ ಪಾರ್ಟು ನೋಡಿ ನಾನು ಈ ತರ ಇಟ್ಕೋತಾ ಇದ್ದೀನಿ. ಈ ತರ ಇಟ್ಕೊಂಡ್ರೆ ಲೈನಿಂಗ್ ಸೇವ್ ಆಗುತ್ತೆ, ಓಕೆನಾ. ಇಲ್ಲಾಂದ್ರೆ ಲೈನಿಂಗ್ ವೇಸ್ಟ್ ಆಗುತ್ತೆ. ಈ ತರ ಇಟ್ಕೊಳ್ಳಿ. ನೋಡಿ, ಇದು ಇದೆಯಲ್ಲ, ಈ ಎಡ್ಜಸ್ ಬರುತ್ತಲ್ವಾ, ಅದನ್ನ ಯೂಸ್ ಮಾಡಬೇಡಿ, ಆದಷ್ಟು ಕಟ್ ಮಾಡಿ ಬಿಸಾಕಿ. ಯಾಕಂದ್ರೆ ಇಲ್ಲ ಅಂದ್ರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ಬಟ್ಟೆ ಎಳ್ಕೊಂಡಂಗೆ ಆ ತರ ಅಲ್ಲಲ್ಲಿ ಲೂಸ್ ಬಂದಂಗೆ ಆಗುತ್ತೆ. ಅದನ್ನ ಸ್ಲೀವಿಗಾದ್ರೂ ಅಷ್ಟೇ, ನೀವು ಬ್ಲೌಸಿಗಾದ್ರೂ ಅದನ್ನ ಯೂಸ್ ಮಾಡೋದು ಬೇಡ, ಓಕೆನಾ? ಅದರಿಂದ ಆಚೆಗೆ ಮಾರ್ಕ್ ಮಾಡ್ಕೋತೀನಿ. ಇಲ್ಲೂ ಅಷ್ಟೇ 2.5 3 ಇಂಚು ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಚೆಸ್ಟ್ ಮೆಜರ್ಮೆಂಟು ಬ್ಯಾಕಲ್ಲಿ ಎಷ್ಟು ಇಟ್ಕೊಂಡಿದ್ದೆ ಅಷ್ಟೇನೆ ಇಟ್ಕೊಂಡಿದ್ದೀನಿ. ಇದು ಕೂಡ ಆರ್ಮೋಲು ಕಂಪಲ್ಸರಿ ಚೆಕ್ ಮಾಡ್ಕೊಳ್ಳಿ. ನಂಗೆ ಅಲ್ಲಿ 9 ಅಂದ್ರೆ 9.25 ಬಂತು. ಇಲ್ಲಿ ನಮ್ಗೆ ಎಷ್ಟು ಬೇಕು? 9.75 ಬರ್ಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಬರ್ಬೇಕು, ಯಾಕಂದ್ರೆ ಎಕ್ಸ್ಟ್ರಾ ಶೋಲ್ಡರ್ ಹತ್ರ ಹೋಗುತ್ತೆ. ಫ್ರಂಟ್ ಎಷ್ಟಿದೆ ನೋಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಫ್ರಂಟು ಇವ್ರಿಗೆ 7 ಬೇಕು. ನಾನು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಅಪೆಕ್ಸ್ ಪಾಯಿಂಟ್ ನಾನು ಚೆಕ್ ಮಾಡ್ಕೊಂಡು ಅಪೆಕ್ಸ್ ಪಾಯಿಂಟಿಗೆ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಕೆಳಗಡೆಗೆ 1.5 ಇಂಚ್ ಎಕ್ಸ್ಟ್ರಾ ತಗೊಂಡು ಮಾಡ್ತಾ ಇದ್ದೀನಿ. ನೋಡಿ, ಇದು actually back part, sorry front part. ಇದು ಫ್ರಂಟ್ ಪಾರ್ಟ್ ಚೆಕ್ ಮಾಡ್ಕೊಳ್ಳೋದು, ವೇಸ್ಟ್ ಮೆಜರ್ಮೆಂಟ್ ಚೆಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ 2 ಇಂಚು ಮಾರ್ಕ್ ಮಾಡ್ಕೊಂಡು ಈ ತರ ನೋಡಿ, ಈ ತರ ಕ್ರಾಸ್ ಬೆಲ್ಟಿಗೆ ಅಲ್ಲೇ ಎಕ್ಸ್ಟ್ರಾ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಈ ತರ ನಾನು ಫ್ರಂಟು ಬ್ಯಾಕು ಇಲ್ಲೇ ಅಂದ್ರೆ ಲೈನಿಂಗ್ ಕ್ಲಾತೆ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೀನಿ. ಯಾವ್ದಕ್ಕೆ? work ಬ್ಲೌಸಿಗೆ, ಓಕೆನಾ? ನೋಡಿ, ಈ ತರ ನ್ಯಾಚ್ ಹಾಕ್ದಾಗ ಸ್ಟಿಚ್ ಮಾಡೋರಿಗೆ ಈಸಿಯಾಗಿ ಇಲ್ಲಿಲ್ಲೇನೆ ಸ್ಟಿಚ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ನಾನ್ ಸಾಮಾನ್ಯವಾಗಿ ಕೆಲವೊಂದಕ್ಕೆ ನ್ಯಾಚ್ ಹಾಕಲ್ಲ, ಯಾಕಂದ್ರೆ ಅವರು ಸ್ವಲ್ಪ ಕಲ್ತ್ಕೊಳ್ಳಿ, ಅವರಿಗೂ ಗೊತ್ತಾಗ್ಲಿ. ಯಾವಾಗ್ಲೂ ನ್ಯಾಚ್ ಹಾಕೋತಾನೆ ಇದ್ರೆ ಅವ್ರ ಅದ್ ನಾವ್ ಏನ್ ನ್ಯಾಚ್ ಹಾಕಿರ್ತೀವಿ ಅಷ್ಟಕ್ಕೇನೆ ಮಾಡ್ತಾರೆ. ಈಗ ಕಲಿಯೋ ಇಂಟ್ರೆಸ್ಟ್ ಇರೋರು ಅವಾಗ ಕೇಳ್ತಾರೆ ಅಟ್ಲೀಸ್ಟ್ ನಮಗೆ ಎಲ್ಲಿಗೆ ಹಿಡಿಬೇಕು ಏನು ಎತ್ತ ಅಂತ ಹೇಳಿ. ಆವಾಗ ಅಬ್ಸರ್ವೇಷನ್ ಜಾಸ್ತಿ ಆಗುತ್ತೆ ಅವರಿಗೆ. ಸೊ ಹಂಗಾಗಿ ನಾನು ಕೆಲವೊಂದಕ್ಕೆ ನ್ಯಾಚ್ ಹಾಕಲ್ಲ, ಕೆಲವೊಂದಕ್ಕೆ ನ್ಯಾಚ್ ಹಾಕಿ ಕೊಡ್ತೀನಿ ಅವರಿಗೆ, ಓಕೆನಾ? ನೋಡಿ, ಈ ತರ ಲೈನಿಂಗ್ ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ನಾನು ಕಟ್ ಮಾಡಿದೀನಿ. ಇದು ಒಂದ್ ಸೈಡ್ಗೆ, ಸೈಡಲ್ಲಿ ಸ್ವಲ್ಪ ಬಟ್ಟೆ ಶಾರ್ಟೇಜ್ ಆಯ್ತು ಮೇನ್ ಫ್ಯಾಬ್ರಿಕ್, ಅಲ್ಲಿಗೆ ಸ್ವಲ್ಪ ಪ್ಯಾಚ್ ಕೊಟ್ಕೋಬೇಕಾಗತ್ತೆ. ಈಗ ಫ್ರಂಟಿಗೂ ಅಷ್ಟೇನೆ, ಈಗ ನಾನು ಈ ತರ ಇಟ್ಕೊಂಡ್ರೆ ಇನ್ನ ಒಳಗಡೆ ಸೈಡ್ದು ನೋಡಿ ಕಡಿಮೆ ಬರುತ್ತೆ. ಸೊ ಹಂಗಾಗಿ ಇವಾಗ ಒಂದ್ ಫ್ರಂಟ್ ಮಾತ್ರ ಇವಾಗ ಕಟ್ ಮಾಡ್ಕೊಂತೀನಿ. ಒಂದ್ ಫ್ರಂಟ್ ಈ ತರ ಇಟ್ಕೊಂಡು ಕಟ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ ಫ್ರಂಟಿಗೆ ಬಟ್ಟೆ ಎಲ್ಲಿ ಸಾಕಾಗತ್ತೆ ಅಲ್ಲಿ ಇಟ್ಕೊಂಡು ಕಟ್ ಮಾಡ್ಕೋತೀನಿ, ಓಕೆನಾ? ಆ ತರ ನೀವು ಕೂಡ ಸ್ವಲ್ಪ ತಲೆ ಓಡಿಸ್ಬೇಕು. ಇವಾಗ ನೋಡಿ, ಇಲ್ಲಿ ನನಗೆ ಫ್ರಂಟಿಗೆ ಬಟ್ಟೆ ಸಾಕಾಯ್ತು. ಸೊ ಹಂಗಾಗಿ ಅದನ್ನ ಇಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಫ್ರಂಟು, ಬ್ಯಾಕು, ಸ್ಲೀವು ಎಲ್ಲಾನು ಕೂಡ ಕಟಿಂಗ್ ಆಯ್ತು. ಇವಾಗ ಕ್ರಾಸ್ ಬೆಲ್ಟು, ಕ್ರಾಸ್ ಬೆಲ್ಟಿಗೆ ಈ ಪೀಸ್ನ ಇಟ್ಕೊಂಡು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ. ಆಕ್ಚುಲಿ ಕ್ರಾಸ್ ಬೆಲ್ಟು ಮೂರ್ ಮೂರ್ ಪೀಸ್ ಬೇಕಾಗುತ್ತೆ ನಮಗೆ. ಈಗ ನಾನು ಲೈನಿಂಗ್ಗೆ ಎರಡು ಪೀಸು ಲೈನಿಂಗ್ ಹಾಕ್ತಾ ಇದ್ದೀನಿ. ಎರಡೆರಡು ಪೀಸ್ ಲೈನಿಂಗ್ ಬರುತ್ತೆ. ಒಂದು ಪೀಸ್ ಮಾತ್ರ ನಾನು ಮೈನ್ ಫ್ಯಾಬ್ರಿಕ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಓಕೆನಾ? ಈ ತರ ಈ ತರ. ಆಕ್ಚುಲಿ ತುಂಬಾ ಜನ ಕೇಳ್ತಾ ಇದ್ದೀರಾ ಮತ್ತೆ ಟೈಲರಿಂಗ್ ಕ್ಲಾಸ್. ಒಬ್ಬೊಬ್ರೆ ಒಬ್ಬೊಬ್ರೆ ಜಾಯ್ನ್ ಆಗ್ತಾರೆ. ನಂಗೆ ಗ್ರೂಪ್ ಆದ್ರೆ ಅವ್ರನ್ನೆಲ್ಲ ಒಂದೇ ಗ್ರೂಪಲ್ಲಿ ಜಾಯ್ನ್ ಮಾಡ್ಬೋದು. ಇವಾಗ ತುಂಬಾ ದಿನ ಆಯ್ತು ನಾನು ಸ್ಟಾರ್ಟ್ ಮಾಡಿಲ್ಲ. ಒಬ್ಬೊಬ್ರೆ ಕೇಳ್ತಿರೋದ್ರಿಂದ ನೆಕ್ಸ್ಟ್ ಬ್ಯಾಚ್ ನಾನು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ, 15th ಇಂದ. ಇಂಟ್ರೆಸ್ಟ್ ಇರೋರು ನನಗೆ ಕಾಲ್ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಓಕೆನಾ? ಇಂಟ್ರೆಸ್ಟ್ ಇರೋರು ನನಗೆ ಕಾಲ್ ಮಾಡಿ ಜಾಯ್ನ್ ಆಗ್ಬೋದು. ಎಂಬ್ರಾಯ್ಡ್ರಿ ಕ್ಲಾಸು ಮತ್ತೆ ಟೈಲರಿಂಗ್ ಕ್ಲಾಸು ಯಾವ್ದು ಬೇಕಾದ್ರೂ ಜಾಯ್ನ್ ಆಗ್ಬೋದು. ಆಕ್ಚುಲಿ ಇವಾಗ ಸ್ವಲ್ಪ ಮನೆಗೆ ಬೇಗ ಹೋಗ್ತಾ ಇದ್ದೀನಿ, ಸ್ವಲ್ಪ ಈ ಸೀಸನ್ ಇಲ್ವಲ್ಲ, ಸೊ ಹಂಗಾಗಿ ಒಂದು 7:30, 8:30, 8:30, 9 o'clock ಒಳಗಡೆ ಮನೆಗೆ ಹೋಗ್ತಾ ಇದೀವಿ. 8:30ಗೆ ಹೋದ್ರೆ ಸ್ವಲ್ಪ ಮಕ್ಳಿಗೆ ಓದ್ಸೋದಿದೆ. ನಾನು ಸ್ವಲ್ಪ ನನ್ನ ಮಗಂಗೆ ಕನ್ನಡದಲ್ಲಿ ಒತ್ತು ದೀರ್ಘ ಅದೆಲ್ಲ ಸ್ವಲ್ಪ ಕಷ್ಟ. ಸೊ ಹಂಗಾಗಿ ಅದನ್ನೆಲ್ಲ ಇವಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಇವಾಗ ಅವಳದು UKG complete ಆಯ್ತು, ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗಿದ್ದಾಳೆ. ಅವಳಿಗೂ ಕೂಡ ಸ್ವಲ್ಪ ಬರೆಸ್ಬೇಕು. ಲಾಸ್ಟ್ ಇಯರ್ ಅವಳಿಗೆ ಹೆಲ್ತ್ ಪ್ರಾಬ್ಲಮ್ ಆದಾಗ ಸ್ವಲ್ಪ 1-2 ಮಂತ್ಸ್ ಕ್ಲಾಸಿಗೆ ಹೋಗ್ಲಿಲ್ಲ. ಸೊ ಹಂಗಾಗಿ ಇವಾಗ ಪ್ರಾಕ್ಟೀಸ್ ಮಾಡ್ಸೋಕ್ಕೋಸ್ಕರ ಮನೆಗೆ ಬೇಗ ಹೋಗ್ತಾ ಇದ್ದೀನಿ. ಇದಿಷ್ಟು ಇವತ್ತಿಂದು ವ್ಲಾಗು. ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು? ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ, ಓಕೆನಾ? ಆಕ್ಚುಲಿ ನಿಮ್ ಮಗಳು ಇವಾಗ ಕಂಪ್ಲೀಟ್ ಆಗಿ ಹುಷಾರಾಗಿದ್ದಾಳ ಅಂತ ಕೇಳಿದ್ರು ತುಂಬಾ ಜನ. ಹೌದು, ಅವಳು ಇವಾಗ ಕಂಪ್ಲೀಟ್ ಆಗಿ ಹುಷಾರಾಗಿದ್ದಾಳೆ. ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಾಗಿದ್ದಾಳೆ ಇವಾಗ. ಮುಂಚೆ ಹೆಂಗಿದ್ಲು ಅದಕ್ಕಿಂತನೂ ಇನ್ನೂ ಫಾಸ್ಟ್ ಆಗಿದ್ದಾಳೆ ಇವಾಗ. ಚೆನ್ನಾಗಾಗಿದ್ದಾಳೆ. ಬೈ ಗಾಡ್ಸ್ ಗ್ರೇಸ್ ಅವಳು ಚೆನ್ನಾಗಾದ್ಲು. ಓಕೆನಾ? ಇದಿಷ್ಟು ಇವತ್ತಿಂದು ವ್ಲಾಗು. ಇಷ್ಟ ಆದವರಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? Thank you.